ಈ ರಾತ್ರಿ ಈ ಮನೆಯಲ್ಲಿ ನಿಮ್ಮ ಕಡೆಯ ರಾತ್ರಿ.
ಇನ್ನು ಒಂದೇ ಒಂದು ವಾರದಲ್ಲಿ ಬಿಗ್ ಬಾಸ್ ಫಿನಾಲೆ ನಡೆಯಲಿದೆ. ಈಗಾಗಲೇ ಮಿಡ್ ವೀಕ್ ಎಲಿಮಿನೇಷನ್ ಕಾವು ಜೋರಾಗಿದೆ. ವಾರದ ಮಧ್ಯಭಾಗದಲ್ಲಿ ಒಬ್ಬ ಸ್ಪರ್ಧಿ ಮನೆಗೆ ಹೋಗಲಿದ್ದಾರೆ. ಆದರೆ ಮಿಡ್ ವೀಕ್ ಎಲಿಮಿನೇಷನ್ ನಿಂದ ಬಚಾವಾಗಲು ಟಾಸ್ಕ್ ಒಂದನ್ನ ಬಿಗ್ ಬಾಸ್ ಈಗಾಗಲೇ ನೀಡಿದ್ರು. ಈ ಟಾಸ್ಕ್ ಕೂಡ ತುಂಬಾ ಕಷ್ಟಕರವಾಗಿತ್ತು. ಆದರೆ ಈ ಅಲ್ಟಿಮೇಟ್ ಕ್ಯಾಪ್ಟನ್ ಹನುಮಂತ ಅವರನ್ನ ಬಿಟ್ಟು ಉಳಿದ ಎಲ್ಲಾ ಸ್ಪರ್ಧಿಗಳು ಅಂದರೆ ಗೌತಮಿ ಜಾಧವ್, ಉಗ್ರ ಮಂಜು, ತ್ರಿವಿಕ್ರಮ್, ಮೋಕ್ಷಿತಾ, ಭವ್ಯಗೌಡ, ಧನರಾಜ್ ಆಚಾರ್ ಹಾಗೂ ರಜತ್ ನಾಮಿನೇಟ್ ಆಗಿದ್ರು. ಆದ್ರೆ ಈ ಟಾಸ್ಕ್ ಅನ್ನ ತುಂಬಾ ಬುದ್ಧಿವಂತಿಕೆಯಿಂದ ಆಡಿ ಧನರಾಜ್ ಅವರು ಮಿಡ್ ವೀಕ್ ಎಲಿಮಿನೇಷನ್ ಇಂದ ತಪ್ಪಿಸಿಕೊಂಡ್ರು. ಆದ್ರೆ ಈ ವಾರದ ಮಧ್ಯೆ ಬಿಗ್ ಬಾಸ್ ಮನೆಯಿಂದ ಸತ್ಯ ಧಾರಾವಾಹಿ ಖ್ಯಾತಿಯ ಗೌತಮಿ ಜಾಧವ್ ಅವರು ಎಲಿಮಿನೇಟ್ ಆಗಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಆದರೆ ಎಲ್ಲಿಯೂ ಅಧಿಕೃತ ಮಾಹಿತಿ ಹೊರ ಬಂದಿಲ್ಲ. ಹೊಸ ಪ್ರೋಮೋವೊಂದು ಔಟ್ ಆಗಿದ್ದು, ಪ್ರೋಮೋದಲ್ಲಿ ಬಿಗ್ ಬಾಸ್ ಮನೆಯ ಮುಖ್ಯ ದ್ವಾರ ತೆರೆದಿದ್ದು, ಅಲ್ಲಿಂದ ಇವತ್ತು ಒಬ್ಬ ಸ್ಪರ್ಧಿ ಹೊರ ಹೋಗಲಿದ್ದಾರೆ. ನಾಮಿನೇಟ್ ಆಗಿರುವ ಗೌತಮಿ, ಮಂಜು, ತ್ರಿವಿಕ್ರಮ್, ಮೋಕ್ಷಿತಾ, ಭವ್ಯ, ರಜತ್ ಇದರಲ್ಲಿ ಕೊನೆಯಲ್ಲಿ ಉಳಿದಿದ್ದು ಭವ್ಯ ಹಾಗೂ ಗೌತಮಿ. ಭವ್ಯ ಹಾಗೂ ಗೌತಮಿಯಲ್ಲಿ ಭವ್ಯ ಗೌಡ ಉಳಿದಿದ್ದು, ಗೌತಮಿ ಅವರು ಮನೆಯಿಂದ ಹೊರ ಹೋಗಿದ್ದಾರೆ ಎನ್ನಲಾಗ್ತಿದೆ. ಗೌತಮಿ ಹಾಗೂ ಮಂಜು ನಡುವೆ ಒಳ್ಳೆಯ ಬಾಂಧವ್ಯ ಇತ್ತು. ಗೌತಮಿ ಅವರು ಈ ಸ್ನೇಹದಿಂದ ತಮ್ಮ ಆಟಕ್ಕೆ ತೊಂದರೆ ಆಗುತ್ತೆ ಅಂತ ಎಷ್ಟೋ ಬಾರಿ ಮಂಜು ಅವರ ಗೆಳೆತನದಿಂದ ದೂರ ಉಳಿದುಕೊಳ್ಳಲು ಪ್ರಯತ್ನಿಸ್ತಾ ಇದ್ರು. ಆದ್ರೆ ಎಷ್ಟೇ ಪ್ರಯತ್ನ ಪಟ್ಟರೂ ಅವರ ಸ್ನೇಹ ಮುಂದುವರಿತಾನೆ ಹೋಯಿತು. ಮೊದಲಿನಿಂದ ಮೋಕ್ಷಿತ, ಮಂಜು, ಗೌತಮಿ ಮೂವರು ಒಳ್ಳೆಯ ಸ್ನೇಹಿತರಾಗಿದ್ರು. ಆದರೆ ಕೆಲವೊಂದು ವೈಮನಸ್ಸಿನಿಂದ ಮೋಕ್ಷಿತ ಅವರು ಇವರ ಸ್ನೇಹದಿಂದ ದೂರ ಉಳಿಯಬೇಕಾಯಿತು. ಆದರೆ ಫಿನಾಲೆ ಸಮೀಪಿಸುತ್ತಿದ್ದಂತೆ ಈ ಮೂವರು ಸ್ನೇಹಿತರು ಮತ್ತೆ ಒಂದಾಗಿದ್ರು. ಇದೀಗ ಗೌತಮಿ ಜಾಧವ್ ಅವರು ಫೈನಲ್ಗೆ ಬಾರದೆ ಮನೆಯಿಂದ ಹೊರ ಹೋಗಿದ್ದಾರೆ ಎನ್ನಲಾಗ್ತದೆ. ಆದ್ರೆ ಈ ಸುದ್ದಿ ಎಷ್ಟರ ಮಟ್ಟಿಗೆ ನಿಜ ಅನ್ನೋದನ್ನ ತಿಳಿದುಕೊಳ್ಳಲು ಇಂದಿನ ಎಪಿಸೋಡ್ ನೋಡಲೇಬೇಕು.